ಮುನ್ನೂರ ಅರವತ್ತು ಲೀಟರ್ ಅಲ್ಲಿ ಸಪೋಸ್ ನೂರ ಅರವತ್ತು ಲೀಟರ್ ನೀವು ಯೂಸ್ ಮಾಡಿದಿರಿ ನಿಮ್ಮ ತೋಟಕ್ಕೆ ಅಂತ ಇಟ್ಕೊಳ್ರಿ. ಇನ್ನು ಇನ್ನೂರು ಲೀಟರ್ ನೀವೇನ್ ಯೂಸ್ ಮಾಡ್ತೀರಿ ಸೇಲ್ ಮಾಡ್ಬೋದು ಜನರಿಗೆ. ನಿಮ್ಮ ಪ್ರೊಡಕ್ಷನ್ ಕಾಸ್ಟ್ ಬರೀ ಮೂರು ರೂಪಾಯಿ ಇರ್ತದೆ ಒಂದು ಲೀಟರ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ. ಆದ್ರೆ ನೀವು ಅದನ್ನ ಆರಾಮಾಗಿ ಇಪ್ಪತ್ತು ರೂಪಾಯಿಗೆ ಸೇಲ್ ಮಾಡ್ಬೋದು. ಈಗ ಸ್ಟಾರ್ಟಿಂಗ್ ನೀವು ಸೇಲ್ ಮಾಡ್ರಿ, ಇನ್ನೊಂದು ಮೂರರಿಂದ ನಾಲ್ಕು ತಿಂಗಳಾದ್ಮೇಲೆ ನಾನ್ ಸೇಲ್ ಮಾಡ್ತೀನಿ. ನಿಮ್ ನೀವು ಪ್ರೊಡ್ಯೂಸ್ ಮಾಡೋ ಜೀವಾಮೃತನ ನಾನ್ ಸೇಲ್ ಮಾಡ್ಕೊಡ್ತೀನಿ, ಆಯ್ತಾ? ಅವಾಗ ನಿಮ್ಗೆ ಸಪೋಸ್ ಇನ್ನೂರು ಲೀಟರ್ ಅಂತಂದ್ರೆ ದಿನಕ್ಕೆ ಇಪ್ಪತ್ತಾರು ರೂಪಾಯಿ ಅಂತರ ನಾಲ್ಕು ಸಾವಿರ ರೂಪಾಯಿ ದಿನಕ್ಕಾಯ್ತು. ಆಯ್ತ್ರಿ? ಹಾ, ತಿಂಗಳಿಗೆ ಎಷ್ಟಾಯ್ತು? ನಾಲ್ಕು ಸಾವಿರ ರೂಪಾಯಿ ಇಂಟು ನಾಲ್ಕು ಮೂರ್ಲೆ ಹನ್ನೆರಡು, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಯ್ತು. ಇಪ್ಪತ್ತು ಮೀಟರ್ ಕ್ಯೂಬ್ ಪ್ಲಾಂಟ್ಗೆ ನೀವು ಎಷ್ಟು ಕೊಡ್ಲಿಕ್ಕೆ ನೋಡ್ರಿ, ಅದು ತೊಂಬತ್ತೆಂಟು ಸಾವಿರದ ಒಂಬೈನೂರು. ಒಂದು ತಿಂಗಳಲ್ಲಿ ನೀವು ಹಾಕಿರೋ ದುಡ್ಡು ವಾಪಸ್ ಬಂತ? ಆಮೇಲಿಂದ ದುಡಿಯುವಂತದ್ದು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳ ನಿಮ್ಮ ನಿತ್ಯ ಪ್ರಾಫಿಟ್ ಅದು. ಅದರಲ್ಲಿ ಎಲ್ಲ ಖರ್ಚು ತೆಗ್ದೀನಿ ನಾನು. ಇದ್ರಲ್ಲಿ ನೋಡ್ರಿ, ನಾ ಇದ್ರಲ್ಲಿ ನಾನು ನಿಮ್ಗೆ ಕ್ಯಾಲ್ಕುಲೇಷನ್ ಕೊಟ್ಟೇನಿ. ಸಗಣಿಗೆ ಹತ್ತು ರೂಪಾಯಿ ಕೆಜಿ ತಗೊಂಡಿನಿ, ಗಂಜಲಕ್ಕೆ ಹದಿನೈದು ರೂಪಾಯಿ ಲೀಟರ್ ತಗೊಂಡಿನಿ, ಆಮೇಲೆ ಬೆಲ್ಲಕ್ಕೆ ಅರವತ್ತು ರೂಪಾಯಿ ತಗೊಂಡಿನಿ ನಾನು, ಮಜ್ಜಿಗೆಗೆ ಹದಿನೈದು ರೂಪಾಯಿ ಲೀಟರ್ ತಗೊಂಡಿನಿ. ಇಷ್ಟೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರು ನಿಮ್ಗೆ ಒಂದು ಲೀಟರ್ಗೆ ಬರೀ ಮೂರು ರೂಪಾಯಿ ಖರ್ಚು ಬರ್ತದೆ.
ಏ ಏನ್ ಮಾಡಿದ್ರಿ ಸರ್ ಅದ?
ಅವಕಾಶ ನಿಮ್ ಕಣ್ಣೆದುರುಗಡೆ ವಿಚಾರ ಮಾಡೋದು ನಿಮ್ಗೆ ಬಿಟ್ಟು ವಿಚಾರ. ಸರ್, ಇದು ಜೀವಾಮೃತ ಯೂನಿಟ್ ರೀ. ಸಾಧಾರಣ ಜೀವಾಮೃತ ಏನದ, ಪ್ರತಿದಿನ ಪ್ರತಿ ಸಲ ನಿಮ್ಗೆ ಏಳೇಳು ದಿನ ಬೇಕಾಗತ್ತೆ, ಹೌದಾ? ಇದರಲ್ಲಿ ಒಂದು ಸಲ ಮಾತ್ರ ಐವತ್ತು ದಿನ ಕಾಯ್ಬೇಕು, ಒಂದು ಸಲ ಮಾತ್ರ. ಐವತ್ತು ದಿನ ಆಗಿಂದ ಪ್ರತಿದಿನ ಜೀವಾಮೃತ ಬರ್ತದೆ. ಸಾಧಾರಣ ಜೀವಾಮೃತ ಏನಂತ ಹೇಳಿದ್ರೆ ಡೈರೆಕ್ಟ್ ಆಗಿ ವೆಂಚುರಿ ಕೊಡಕ್ ಬರೋದಿಲ್ಲ, ಬಹಳ ಸೋಸ್ಬೇಕಾಗತ್ತೆ, ಇಲ್ಲಾಂದ್ರೆ ಡ್ರಿಪ್ ಬ್ಲಾಕ್ ಆಗುತ್ತೆ, ಹೌದಾ? ಇದರಲ್ಲಿ ಬರುವಂತಹ ಜೀವಾಮೃತನ ಡೈರೆಕ್ಟ್ ಆಗಿ ವೆಂಚುರಿ ಕೊಡಬಹುದು, ಸೋಸುವಂತಹ ಅವಶ್ಯಕತೆ ಇಲ್ಲ. ಸಾಧಾರಣ ಜೀವಾಮೃತ ಒಂದು ಫ್ರೆಶ್ ಜ್ಯೂಸ್ ಅಂತಂದ್ರೆ ಇದು ನಿಮ್ಗೆ ವೈನಿನ್ ಲೆಕ್ಕ, ಕಂಪ್ಲೀಟ್ ಆಗಿ ಅನರೋಬಿಕ್ ಡೈಜೆಷನ್ ಆಗಿರ್ತದೆ,
ಈಗ ಟಾಕಿ ಟೈಮ್ ಊಟಕ್ಕೆ ಬಂತ ಜನರು.
ಉಬ್ಕೋತದ. ಇದರಲ್ಲಿ ಗ್ಯಾಸ್ ಕೂಡ ಪ್ರೊಡಕ್ಷನ್ ಇರ್ತದೆ, ಆದ್ರೆ ಗೋಬರ್ ಗ್ಯಾಸ್ ಪ್ಲಾಂಟ್ ಅಲ್ಲ. ಸಾಧಾರಣ ಈಗ ಗೋಬರ್ ಗ್ಯಾಸ್ ದಲ್ಲಿ ಏನಾಗುತ್ತೆ, ಒಂದು ಕೆಜಿ ಸಗಣಿಗೆ ಒಂದು ಲೀಟರ್ ನೀರ್ ಹಾಕ್ತಾರೆ.
ಅದು ನಮ್ದು ನಮ್ದು ಡ್ರಿಪ್ ಮಷೀನ್ ಏನಿದೆ ಅಲ್ಲೇ ಕುಂಡಿಸ್ಬೇಕ್ರಿ ಅದು.
ಅದ್ರ ಹತ್ರ ಕುಂದ್ರಸಿದ್ರೆ ನಿಮ್ಗೆ ಅಗದಿ ಈಸಿ. ಎದಕ್ಕಂತಂದ್ರೆ ಈಗ ಅದೇ ತರದ ಒಂದು ಡ್ರಮ್ ನ ನೀವು ಈ ಕಡೆಗೆ ಇಟ್ಕೊಂಡ್ರಿ ಅಂತಂದ್ರೆ, ಈಗ ವೆಂಚೂರಿಯಿಂದ ಏನು ಪೈಪ್ ಬಂದಿರ್ತದ ಅದಕ್ಕೆ ನೀವು ಅದ್ರೊಳಗಡೆ ಬಿಟ್ರೆ ಆಯ್ತು, ಆಟೋಮೆಟಿಕಲಿ ಚೆಕ್ ಹೋಗ್ತದ ಅದು.
ಅದ ಇಲ್ಲಿಂದ ಈ ಕಡೆ ಡೆಲಿವರಿ ಕೊಡೋದು.
ಹೌದು, ಡೈರೆಕ್ಟ್ ಆಗಿ ವೆಂಚೂರಿ ಕೊಡ್ಬೋದು, ಸೋಸುವಂತ ಅವಶ್ಯಕತೆ ಇಲ್ಲ.
ಇದು ಎಷ್ಟು ಐತ್ರಿ ಏನು?
ಸರ್, ಇದು ಎರಡೂವರೆ ಸಾವಿರ ಲೀಟರ್ ಕೆಪಾಸಿಟಿ. ಇದು ನಿಮ್ಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಎಂ ಆರ್ ಪಿ ಅದ. ರೈತ ಉತ್ಪಾದಕರ ಸಂಸ್ಥೆ ಮುಖಾಂತರ ತಗೊಂಡ್ರೆ ನಿಮ್ಗೆ ಇಪ್ಪತ್ತ್ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಸಿಗತ್ತೆ. ಇಲ್ಲಿ ಐದ್ನೂರು ರೂಪಾಯಿ ಕೊಟ್ಟು ಬುಕಿಂಗ್ ಮಾಡಿದ್ರೆ ಇನ್ನು ನಿಮ್ಗೆ ಒಂದು ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಆಫರ್ ಇದೆ. ನೀವು ಇನ್ಸ್ಟಾಲೇಷನ್ ಆಗಿಂದ ನೀವು ಒಂದು ಫೋಟೋ ಕಳಿಸಿದ್ರೆ ಒಂದ್ ಸಾವಿರ ರೂಪಾಯಿ ವಾಪಸ್ ಕೊಡ್ತೀವಿ ಮತ್ತೆ.